ಇದೇ ತಿಂಗಳಲ್ಲಿ ಬರುವಂತ 12ನೇ ತಾರೀಕು ಬಹಳಷ್ಟು ವಿಶೇಷವಾದ ಒಂದು ಹುಣ್ಣಿಮೆ. ಸೋಮವಾರ ಹುಣ್ಣಿಮೆ ಬಿದ್ದಾಗ ಅದು ಸಂಪೂರ್ಣವಾಗಿ ಅಮ್ಮನವರ ಒಂದು ಅನುಗ್ರಹ, ಬಹಳಷ್ಟು ಶಕ್ತಿ ಇರುವಂತದ್ದು. ಆ ಮಂಗಳ ದ್ರವ್ಯದ ಸ್ನಾನವನ್ನ ಆ ಪ್ರತಿಯೊಬ್ಬರು ಸಹ ಆ ಸ್ನಾನವನ್ನ ಮಾಡಿಸಿದಾಗ ನಿಮ್ಮಲ್ಲಿರುವಂತ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ.
ಜೈ ಕಾಳಿ bhadrakali.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ bhadrakali ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ kalappanahalli ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಜೈ ಕಾಳಿ bhadrakali.
ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ಅಮ್ಮನವರನ್ನು ಪ್ರಾರ್ಥನೆಯನ್ನು ಮಾಡೋಣ. ಸರ್ವಮಾಂಗಲ್ಯೇ ಶಿವೆ ಸರ್ವ ಪ್ರಸಾದಿಕೆ ಶರಣೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ಜಗತ್ತಿಗೆ ತಾಯಿಯಾಗಿದಂಥ, ಜಗತ್ತಿಗೆ ಮಾತೃಸ್ವರೂಪಳಾಗಿರುವಂಥ bhadrakali ಸಮೇತವಾಗಿ ಶ್ರೀಚಕ್ರ ಸಮೇತವಾಗಿ ನೆಲೆಸಿರುವಂಥ ಕ್ಷೇತ್ರ ಕಾಳಪ್ಪನಹಳ್ಳಿಯ ಗ್ರಾಮದಲ್ಲಿ, ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಗೊಂಡು ಅಮ್ಮನವರ ಕೃಪೆಯಿಂದ ಬರುವಂಥ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡುವಂಥದ್ದು ಕ್ಷೇತ್ರದ ಒಂದು ವಿಶೇಷತೆ ಅಂತ ಹೇಳ್ಬೋದು. ಯಾಕಂದರೆ ಶಿವ ಶಕ್ತಿ ಒಂದೇ ಜಾಗದಲ್ಲಿ ನೆಲೆಸಿರುವುದರಿಂದ ಮಾನವನ ಜೀವನದಲ್ಲಿ ಬರುವಂಥ ಸಮಸ್ಯೆಗಳು ಅಮ್ಮನವರ ಕೃಪೆಯಿಂದ ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದೇ bhadrakali ಮತ್ತು ಶಿವ. ಇಲ್ಲಿ ಶ್ರೀಚಕ್ರ ಸಮೇತವಾಗಿ, ಸಾಲಿಗ್ರಾಮ ಸಮೇತವಾಗಿ ಮತ್ತೆ ಶಕ್ತಿಯ ಸಮೇತವಾಗಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ ಅಂತ ನಾವು ಹೇಳ್ಬೋದು. ಹಾಗಾಗಿ ಈ ಕ್ಷೇತ್ರದ ವಿಶೇಷತೆ ಮತ್ತು ಈ ಕ್ಷೇತ್ರದ ಪವಾಡಗಳು, ಈ ಕ್ಷೇತ್ರದಲ್ಲಿ ನೀಡುವಂಥ ಕಾರ್ಯಗಳು, ಈ ಕ್ಷೇತ್ರದಲ್ಲಿ ನೀಡುವಂಥ ಅಮ್ಮನವರ ಒಂದು ಅನುಗ್ರಹ ಏನಪ್ಪಾ ಅಂತಂದಾಗ, ಬಹಳಷ್ಟು ಸಮಸ್ಯೆಗಳಿಂದ ಒತ್ತು ಬಂದಾಗ ಆ ತಾಯಿಯಿಂದ ಬೇಗವಾಗಿ ಅನುಗ್ರಹ ಸಿಗುವಂಥದ್ದು. ಯಾವುದೇ ಸಮಸ್ಯೆಯಿಂದ ಬಂದು ಹರಕೆಯನ್ನು ಕಟ್ಟಿ ಅಮ್ಮನವರಿಗೆ ಸೇವೆಯನ್ನು ಮಾಡಿದಾಗ ಆ ಸಮಸ್ಯೆಗಳೇ ಶಿವನ ಅನುಗ್ರಹದಿಂದ, ಅಮ್ಮನವರ ಅನುಗ್ರಹದಿಂದ ಅತಿ ಶೀಘ್ರದಲ್ಲಿ ಪರಿಹಾರ ಆಗುವಂಥದ್ದು ಅಮ್ಮನವರ ಒಂದು ಶಕ್ತಿ ಅಂತ ಹೇಳ್ಬೋದು. ತಾಯಿಗೆ ಏನಾದರೂ ನಾವು ಕೊಡಬೇಕು, ಕೊಟ್ಟಾಗ ಒಂದು ಹರಕೆ ರೂಪದಲ್ಲಿ ಆ ಸೇವೆಯನ್ನು ಸಲ್ಲಿಸಿ ದೀಪವನ್ನು ಹಚ್ಚಿದಾಗ ಆ ತಾಯಿ ಅತಿ ವೇಗದಲ್ಲಿ ಒಲಿಯುತ್ತಾಳೆ. ಅತಿ ವೇಗದಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ಬಹಳಷ್ಟು ಖಚಿತವಾಗಿರುವಂಥ ವಿಚಾರ ಅಂತ ಹೇಳ್ಬೋದು.
ಇದೇ ತಿಂಗಳಲ್ಲಿ ಬರುವಂತ 12ನೇ ತಾರೀಕು ಬಹಳಷ್ಟು ವಿಶೇಷವಾದ ಒಂದು ಹುಣ್ಣಿಮೆ. ಯಾಕಂದ್ರೆ ಸೋಮವಾರ ಬಿದ್ದಿರೋದ್ರಿಂದ ಶಿವನಿಗೆ ಬಹಳಷ್ಟು ಪ್ರಿಯವಾದಂಥದ್ದು. ಈ ಕ್ಷೇತ್ರದಲ್ಲಿ ಮುಕ್ಕಂಡೇಶ್ವರ ಇರೋಗೋಸ್ಕರವಾಗಿ ಸೋಮವಾರ ಹುಣ್ಣಿಮೆ ಬಿದ್ದಾಗ ಅದು ಸಂಪೂರ್ಣವಾಗಿ ಅಮ್ಮನವರ ಒಂದು ಅನುಗ್ರಹ ಶೀಘ್ರವಾಗುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಶಿವನ ಒಂದು ಅನುಗ್ರಹ ಸೋಮವಾರ ಪ್ರತಿ ಹುಣ್ಣಿಮೆ ಬಿದ್ದಿರೋದ್ರಿಂದ ಬಹಳಷ್ಟು ಶಕ್ತಿ ಇರುವಂಥದ್ದು. ಆ ಹುಣ್ಣಿಮೆಗೆ ಬಂದು ಅಮ್ಮನವರ ಕೃಪೆಗೆ ಪಾತ್ರರಾಗಿ ಮತ್ತೆ ಅಮ್ಮನವರ ಒಂದು ಅಭಿಷೇಕ ಮಾಡಿದಂಥ ತೀರ್ಥ, ಮತ್ತೆ ಸಾಲಿಗ್ರಾಮಕ್ಕೆ ಮಾಡಿದಂಥ ಅಭಿಷೇಕದ ತೀರ್ಥ, ಮತ್ತೆ ಶಿವನಿಗೆ ಅಭಿಷೇಕ ಮಾಡಿದಂಥ ತೀರ್ಥವನ್ನ ಇಲ್ಲಿ ಮಂಗಳದ್ರವ್ಯ ಸ್ನಾನ ಅಂತ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಆ ಮಂಗಳದ್ರವ್ಯಕ್ಕೆ ಪೂಜೆ ಮಾಡಿ ಆ ಗಂಗಾ ಭವಾನಿಯನ್ನ ಪೂಜೆಯನ್ನು ಮಾಡಿ ಆ ಮಂಗಳದ್ರವ್ಯದ ಸ್ನಾನವನ್ನ ಆ ಪ್ರತಿಯೊಬ್ಬರು ಸಹ ಆ ಸ್ನಾನವನ್ನ ಮಾಡಿಸಿದಾಗ ನಿಮ್ಮಲ್ಲಿರುವಂಥ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಹಾಗೆ ಇದೇ ಬರುವಂತ ಹುಣ್ಣಿಮೆಗೆ ಬಂದು ಆ ಮಂಗಳದ್ರವ್ಯ ಸ್ನಾನ ಮಾಡಿಸಿ ಅಮ್ಮನವರ ದರ್ಶನ ಮಾಡಿದಾಗ ಆ ಶಿವನ ಶಕ್ತಿಯಿಂದ, ಅಮ್ಮನವರ ಶಕ್ತಿಯಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ಅತಿ ವೇಗದಲ್ಲಿ ಪರಿಹಾರ ಆಗುವಂಥದ್ದು ವಿಶೇಷ. ಈ ಹುಣ್ಣಿಮೆ ಅಂತಂದ್ರೆ ಅದರಲ್ಲಿ ಸೋಮವಾರ ಬಿದ್ದಿರೋದಂತೂ ಬಹಳಷ್ಟು ವಿಶೇಷ, ಶಿವನಿಗೆ ಪ್ರಿಯವಾದಂಥದ್ದು. ಯಾಕಂದ್ರೆ ಶಿವಶಕ್ತಿ ಒಂದೇ ಗರ್ಭಗುಡಿ ಇರೋದ್ರಿಂದ ಆ ಹುಣ್ಣಿಮೆಗೆ ವಿಶೇಷತೆ ಇರುವುದು ಮತ್ತೆ ಬಹಳಷ್ಟು ಶಕ್ತಿ ಇರುವಂಥದ್ದು ಈ ಹುಣ್ಣಿಮೆಯಲ್ಲಿ. ಹಾಗಾಗಿ ಆ ಬಂದು ಹುಣ್ಣಿಮೆಗೆ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಆ ಹರಕೆ ಸಲ್ಲಿಸಿ ಆ ಶಿವನಿಗೆ ಬೆಲ್ಲದ ದೀಪವನ್ನು ಹಚ್ಚಿ ಹೋದಾಗ ನಮ್ಮೆಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗಿ ಆ ದೇವಿಯಿಂದ ಅನುಗ್ರಹ ಪಡುವಂಥದ್ದು, ಆರೋಗ್ಯ ಕೊಡುವಂತನು ಶಿವ, ಶಕ್ತಿಯನ್ನು ದಯಪಾಲಿಸುವಂತಳು ಶಕ್ತಿ. ಹಾಗಾಗಿ ಒಂದೇ ಜಾಗದಲ್ಲಿ ಇರೋದ್ರಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಬನ್ನಿ ಅಮ್ಮನ ಕೃಪೆಗೆ ಪಾತ್ರರಾಗಿ.
ಇದೇ ತಿಂಗಳಲ್ಲಿ ಬರುವಂತ ಹುಣ್ಣಿಮೆಯಲ್ಲಿ ಅಮ್ಮನವರ ಸಾನ್ನಿಧ್ಯಕ್ಕೆ ಬಂದು ಮಂಗಳ ದ್ರವ್ಯವನ್ನು ಸ್ನಾನ ಮಾಡಿ ಅಮ್ಮನವರ ಒಂದು ವಿಶೇಷವಾದ ಪ್ರಾಕಾರೋತ್ಸವ 12 ಗಂಟೆಗೆ ಪ್ರಾರಂಭ ಆಗಲಿದೆ. ಆ ಪ್ರಾರಂಭ ಆಗಿದ ತಕ್ಷಣ ನಮ್ಮ ಸಂಕಲ್ಪ ಅತಿವೇಗದಲ್ಲಿ ನೆರವೇರಬೇಕಾಗಿ ಅತಿವೇಗದಲ್ಲಿ ಎಲ್ಲ ಕಷ್ಟಗಳು ನಿವಾರಣೆ ಆಗಬೇಕಾದ್ರೆ ಅಮ್ಮನವರಿಗೆ ಮರಳಕ್ಕೆ ಅಂತಂದ್ರೆ ಅಮ್ಮನಿಗೆ ಬಹಳಷ್ಟು ಪ್ರಿಯ. ನಾವೇನ್ ಕೊಟ್ಟರು ಅಮ್ಮನಿಗೆ ಸಾಲದಿಲ್ಲ. ಆ ಮರಳಕ್ಕೆ ಅಂತಂದಾಗ ಬಹಳಷ್ಟು ವಿಶೇಷವಾಗಿರೋದು ಹೆಣ್ಣು ಮಕ್ಕಳಿಗೆ ಆ ಸೀರೆ ಮತ್ತು ಮರಳಕ್ಕಿಯನ್ನು ಕೊಟ್ಟಾಗ ಬಹಳಷ್ಟು ಶಕ್ತಿ ಇರುವಂತದ್ದು. ಹಾಗಾಗಿ ಆ ಪ್ರಾಕಾರೋತ್ಸವದಲ್ಲಿ ಭಾಗವಹಿಸಿ ಅಮ್ಮನವರಿಗೆ ಮರಳಕ್ಕೆ ಸ್ವತಃ ನಿಮ್ಮ ಕೈಯಿಂದನೇ ಸೇವೆ ಮಾಡುವಂತ ಅವಕಾಶ ಇರ್ತದೆ. ಬಂದು ಅಮ್ಮನವರಿಗೆ ಪ್ರಾಕಾರೋತ್ಸವ ಆದ ನಂತರ ಆ bhadrakali ಅಮ್ಮನವರಿಗೆ ಮರಳಕ್ಕಿಯನ್ನು ತುಂಬಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಅಮ್ಮನ ಹತ್ರ ಪ್ರಾರ್ಥನೆಯನ್ನು ಮಾಡಿ ಹೋದಾಗ ಸಾಕಷ್ಟು ಸಂಕಷ್ಟಗಳ ನಿವಾರಣೆ ಮಾಡಿ ಆ ಶಕ್ತಿಯ ಒಂದು ಅನುಗ್ರಹ ಆಗುವಂಥದ್ದು ಬಹಳಷ್ಟು ವಿಶೇಷ.
ನೋಡಿದ್ರಲ್ಲ ವೀಕ್ಷಕರೇ, kalappanahalli ಶ್ರೀ bhadrakali ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.